ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಎಷ್ಟೋ ಸಲ ಮನೆಯಲ್ಲಿ ಅನ್ನ ಮಾಡಿದಾಗ ಉಳಿದಿರ್ತದೆ ರೀ, ಅದು ಏನೋ ಆಗಿ ಜಾಸ್ತಿ ಆಗಿರ್ತೈತಿ ಅಥವಾ ರಾತ್ರಿ ಮಾಡಿರ್ತೀವಿ ಅನ್ನರೇ ಮಿಕ್ಕಿರ್ತೈತಿ. ಅದೇ ಅನ್ನದಿಂದ ನಾನು ಒಂದು Breakfast ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನೇ ಮಾಡ್ತಾಯಿದ್ದೀನಿ. ಕಡಿಮೆ ಎಣ್ಣೆಯಲ್ಲಿ ಹೆಲ್ದಿಯಾಗಿಯೂ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಈ ಬಟ್ಲೆ 2 ಬಟ್ಲಾಗಷ್ಟು ಅನ್ನವನ್ನು ತೊಗೊಂಡೀನಿ ರೀ. ಫ್ರೆಶ್ ಆಗಿರುವ ಅನ್ನ ಆದರೂ ತೊಗೋರಿ, ಅಥವಾ ರಾತ್ರಿ ಮಾಡಿ ಮಿಕ್ಕಿರುವ ಅನ್ನ ಆದರೂ ತೊಗೋರಿ, ಯಾವುದಾದ್ರೂ ನಡೀತದೆ. ಡೈಲಿ ಮನೇಲಿ ಯಾಕೆ ಯೂಸ್ ಮಾಡಿ ಅನ್ನ ಮಾಡ್ಕೊಂಡಿರ್ತಾರಲ್ಲ ಅದೇ ಅನ್ನ ರೀ. ಈ ಬಟ್ಲೆ ನಾನು 2 ಬಟ್ಲಾಗಷ್ಟು ತೊಗೊಂಡಿದ್ದೀನಿ ರೀ. ಈಗ ನೋಡಿ, ಇದನ್ನು ನಾನು ಮ್ಯಾಶರ್ಲೇ ಮ್ಯಾಶ್ ಮಾಡ್ಕೋತೀನಿ, ಅಥವಾ ನೀವು ಕೈಯಿಂದನೇ ನೀಟಾಗಿ ಕಿವುಚ್ಬಿಟ್ಟು ತೊಗೋರಿ. ಆದಷ್ಟು ಅನ್ನ ಮೆತ್ತಗಿರ್ಬೇಕು ರೀ. ಇದು ಸ್ವಲ್ಪ ಉದುರದ, ಅದಕ್ಕೆ ನಾನು ಮ್ಯಾಶ್ ಮಾಡಿ ತೊಗೋತಾ ಇದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ, ಮಿಕ್ಸಿಗೆ ಹಾಕೋತಾರೆ. ಬಟ್ ಮಿಕ್ಸಿಗೆ ಹಾಕಿದ್ರೆ ಅನ್ನ ವಿಷ ಆಗ್ತದೆ ಅಂತ ಹೇಳಿ ನನಗೆ ಕೆಲವೊಬ್ರು ಕಮೆಂಟ್ ಮಾಡಿ ತಿಳಿಸಿದ್ರಿ. ಅದು ನನಗೂ ಗೊತ್ತಿಲ್ಲ, ಅದಕ್ಕೇ ಬೇಡ ಅಂತ ಹೇಳಿ ನಾನು ಮ್ಯಾಶರ್ಲೇ ನೀಟಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ ರೀ. ನೋಡಿ, ಈ ರೀತಿ ಏನಾಗಬೇಕು, ಅನ್ನ ಸಾಫ್ಟ್ ಆಗಬೇಕು ನೋಡಿರಿ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋಂಥ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಲ್ಲಿ ನೀವು ಪಾಲಕ್ ಸೊಪ್ಪನ್ನು ಹಾಕ್ಬೋದು, ಸಬ್ಬಸಿಗೆ ಸೊಪ್ಪನ್ನಾದ್ರೂ ಹಾಕ್ಬೋದು ರೀ. ಸ್ವಲ್ಪ ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟ ಅವನ್ನ ಹಾಕ್ರಿ, ನಿಮ್ಗೆ ಯಾವ ಇಷ್ಟ ಇಲ್ಲ ಅವನು ಸ್ಕಿಪ್ನು ಮಾಡ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ಯಾವ ವೆಜಿಟೇಬಲ್ಸ್ ಅದೋ ಅದನ್ನ ಅಷ್ಟನ್ನು ಹಾಕ್ರಿ, ನಡೀತದೆ. ಒಂದು ಸ್ವಲ್ಪ ಕ್ಯಾರೆಟನ್ನು ಕಟ್ ಮಾಡಿ ಹಾಕಿದ್ದೀನಿ. ಬೀನ್ಸನ್ನು ಹೆಲ್ದಿನೂ ಇರಲಿ ಅಂತೇಳಿ ಬೀನ್ಸನ್ನು ಕಟ್ ಮಾಡಿ ಹಾಕಿದ್ದೀನಿ. ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನೀವು ಉದ್ದುದಾಗಿನೂ ತೆಳವಾಗಿ ಕಟ್ ಮಾಡೋನು ಹಾಕ್ಬೋದು ರೀ, ನಡೀತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ಇಲ್ಲಾಂದ್ರೆ ನಿಮ್ಮ ಮನ್ಯಾಗ ಯಾವ ವೆಜಿಟೇಬಲ್ಸ್ ಅದು ಅಷ್ಟನ್ನು ಹಾಕ್ರಿ. ಇಲ್ಲಿ 2 ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಒಂದು 5-6 ಬೆಳ್ಳುಳ್ಳಿಯನ್ನು ಹಾಕಿ ಪೇಸ್ಟ್ ಮಾಡಿ ಹಾಕತ್ತೀನಿ ರೀ. ನೀವು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಹಸಿ ಮೆಣ್ಸಿನ್ಕಾಯಿ ನೀವು ಕಟ್ ಮಾಡಿ ಹಾಕಿನೂ ಹಸಿ ಶುಂಠಿಯನ್ನು ತುರಿದ್ಬಿಟ್ಟು ಹಾಕಿರೂ ನಡೀತದೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಅನ್ನದಲ್ಲೇನೂ ನಾನು ಉಪ್ಪು ಹಾಕಿ ಮಾಡ್ರಿಂದ ಉಪ್ಪನ್ನು ನೋಡಿ ಹಾಕೋರಿ. ಒಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕಿದ್ದೀನಿ. ಹಸಿ ಮೆಣ್ಸಿನ್ಕಾಯಿ ಇರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಇಲ್ಲಿ ಪಾವ್ ಭಾಜಿ ಮಸಾಲಾನಾದ್ರೂ ಹಾಕ್ಬೋದು ರೀ. 1 ಸ್ಪೂನ್ ಆಗಷ್ಟೇ ನಿಂಬೆ ರಸನ ಹಾಕ್ತಾಯಿದ್ದೀನಿ. ನೀವು ಚಾಟ್ ಮಸಾಲೆ ಹಾಕ್ರಿ, ಇಲ್ಲಾಂದ್ರೆ ಡ್ರೈ ಮ್ಯಾಂಗೋ ಪೌಡ್ರ್ ಅಥವಾ ಆಮ್ಚೂರ್ ಪೌಡ್ರನ್ನಾದರೂ ಅರ್ಧ ಸ್ಪೂನ್ ಹಾಕ್ಬೋದು. ಟೇಸ್ಟ್ ಬ್ಯಾಲೆನ್ಸ್ ಆಗಕ್ಕೆ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಇಲ್ಲ ನಮ್ಗೆ ಸಕ್ಕರೆನೇ ಬೇಡ ಅಂದ್ರೆ ನೀವು ಸಕ್ಕರೆನ ಸ್ಕಿಪ್ ಮಾಡಿರಿ. ಇಲ್ಲಿ ಬೈಂಡಿಂಗ್ ಸಲುವಾಗಿ ನಾನು ಈ ಸ್ಪೂನ್ನಿಂದನೇ 4 ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಫಸ್ಟ್ ಇಷ್ಟನ್ನು ಕಲಸಿ ನೋಡ್ಕೋತೀನಿ ರೀ. ಕಡಿಮೆ ಅನ್ನಿಸಿದ್ರು ನೀವು ಇನ್ನೊಂದು ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ಹುರಿದಿರುವ ಜೀರಿಗೆ ಪುಡಿ. 1 ಸ್ಪೂನ್ ಆಗಷ್ಟೇ ಕಪ್ಪು ಎಳ್ಳನ್ನು ಹಾಕ್ತಾಯಿದ್ದೀನಿ. ಕಪ್ಪು ಎಳ್ಳು ಇಲ್ಲಾಂದ್ರೆ ನೀವು ಬಿಳಿ ಎಳ್ಳನ್ನಾದ್ರೂ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಒಂದು ಚಿಟಿಕೆ ಸೋಡಾ ಹಾಕ್ತೀನಿ ರೀ. ಇಲ್ಲಾಂದ್ರೆ ಏನಾಗ್ತದೆ, ಬೇಯ್ದ ಮೇಲೂ ಹಸಿ ಹಸಿ ಹತ್ತಿರ್ತದೆ. ಆ ಹಿಟ್ಟು ಚೆನ್ನಾಗಿ ಬೇಯಬೇಕು, ಅದು ಉಮ್ಗೊಯ್ಯೋ ಸಲುವಾಗಿ ಚಿಟಿಕೆನೇ ಸೋಡಾ ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ವೆಜಿಟೇಬಲ್ಸೂ ನೀರು ಬಿಡ್ತಾವೆ, ಅದು ಅನ್ನದ ಜೊತೆ ಇದನ್ನು ನೀಟಾಗಿ ಫಸ್ಟ್ ಮಸಾಲೆ ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಆಗ್ಬೇಕು ರೀ. ನೀರು ಹಿಡಿಸ್ತೈತಂದ್ರೂ ನೀವು 1 ಸ್ಪೂನು 2 ಸ್ಪೂನು ಇಷ್ಟನ್ನೇ ಹಾಕ್ಕೊಂಡು ಹಿಟ್ಟನ್ನು ಕಲಸಿ ತೊಗೋಬೇಕ್ರಿ. ತುಂಬಾ ಇದನ್ನೇನೋ ಹಿಟ್ಟು ಮೆತ್ತಗೆ ಅಥವಾ ತೆಳು ಮಾಡಬಾರ್ದು ನೋಡಿ. ನಮ್ಮ ಅದೇ ಮಿಕ್ಸಿ ಜಾರ್ನಲ್ಲೇ 1 ಸ್ಪೂನ್ ಆಗಷ್ಟೇ ನೀರನ್ನು ಹಾಕಿ ತೊಗೊಂಡಿದ್ದೀನಿ ರೀ.
ನೋಡಿ, ಈಗ ಹಿಟ್ಟು ಕಲಸಿ ರೆಡಿ ಆಗಿದೆ. ಈಗ ಇದು ಇದೇ ರೀತಿ ಇರಬೇಕು ನೋಡಿರಿ, ಇಷ್ಟನೇ. ನೋಡಿ, ಇದು ಕರೆಕ್ಟಾಗಿ ರೆಡಿ ಆಗಿದೆ. ಮತ್ತು ನಿಮ್ಗೆ ಯಾವ ವೆಜಿಟೇಬಲ್ಸ್ ಇಷ್ಟ ಅಂದ್ರೆ ಆ ವೆಜಿಟೇಬಲ್ಸ್ ನೀವು ಹಾಕೋಬೋದು. ಈ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ನಾನು ಏನು ಮಾಡ್ತಾಯಿದ್ದೀನಿ, ಈ ರೀತಿ ಕಟ್ಲೆಟನ್ನು ಮಾಡ್ಕೋದು. ನೀವು ಇದನ್ನು ಮೂರು ಥರ ಮಾಡ್ಕೋಬೋದು. ನಮ್ಗೆ ಎಣ್ಣೆನೇ ಬೇಡ ಅಂದ್ರೆ ನೀವು Cutlet ಶೇಪ್ದಲ್ಲಿ ಮಾಡಿಕೊಂಡು ಸ್ಟೀಮ್ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ನಡೀತದಂದ್ರೆ ಶಾಲೋ ಫ್ರೈ ಮಾಡ್ಕೋಬೋದು. ಎಣ್ಣೆ ನಡೀತದ ಅಂದ್ರೆ ನೀವು ಡೀಪ್ ಫ್ರೈ ಮಾಡಿಕೊಂಡು ಸಂಜೆ ಸ್ನ್ಯಾಕ್ಸಿಗಾದ್ರೂ ಮಾಡ್ಕೋಬೋದು. ನೋಡಿರಿ, ಈ ಥರ Cutlet ಶೇಪ್ ಮಾಡ್ಕೋತಾ ಇದ್ದೀನಿ. ತುಂಬ ಭಾಳ ಹಿಟ್ಟು ತೊಗೊಂಡು ತುಂಬ ದಪ್ಪ ದಪ್ಪ ಮಾಡಬಾರ್ದು, ಅಷ್ಟೇ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಸ್ವಲ್ಪ ಕಟ್ಲೆಟನ್ನಾದರೂ ತೆಳುವಾಗಿಯೇ ತಟ್ಕೋಬೇಕ್ರಿ. ಇದೇ ರೀತಿ ನೀವು ಕೈಯಲ್ಲಿ ಬೇಡ ಅಂದ್ರೆ ಇದನ್ನು ಆಯಿಲ್ ಪ್ಯಾಕೆಟ್ ಮೇಲೋ ಅಥವಾ ಶೀಟ್ ಮೇಲೆ ಇತ್ತಂದ್ರೆ ನೀವು ಶೀಟ್ ಮೇಲೂ ತಟ್ಬಿಟ್ಟು ಮಾಡ್ಕೋಬೋದು, ನಡೀತದೆ. ಇಲ್ಲ ನಮಗೆ ಎಣ್ಣೆ ನಡೀತದ, ಮಕ್ಳಿಗೆ ಸ್ನ್ಯಾಕ್ಸ್ ಥರ ಮಾಡ್ಕೊಡ್ತೀವಂದ್ರೆ ನೀವೇನು ಮಾಡ್ಬೋದು, ಇದನ್ನು ಈ ರೀತಿ ಸ್ಟಿಕ್ ಥರ ಮಾಡಿಕೊಂಡು ಡೀಪ್ ಫ್ರೈನು ಮಾಡ್ಕೋಬೋದು. ನೋಡಿ, ನಾನು ಕಡಿಮೆ ಎಣ್ಣೆಯಲ್ಲಿ ಹೆಲ್ದಿಯಾಗಿ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೇನೆ ಅಂತ ಹೇಳಿ ಅದಕ್ಕೆ ಇದನ್ನು ನಾನು ಒಂದೇ ಸ್ಪೂನ್ ಎಣ್ಣೆಯನ್ನು ಹಾಕಿಬಿಟ್ಟೆ ಅಷ್ಟೇ ಬೇಯಿಸ್ಬಿಟ್ಟು ಶಾಲೋ ಫ್ರೈ ಮಾಡಿಬಿಟ್ಟೆ ತೋರಿಸ್ತೀನಿ ರೀ. ನೋಡಿ, ಹೆಲ್ದಿನೂ ಅದ, ವೆಜಿಟೇಬಲ್ಸು ತುಂಬ ಅದ. ಕೆಲವೊಬ್ಬ ಮಕ್ಕಳು ವೆಜಿಟೇಬಲ್ಸ್ ತಿನ್ನಲ್ಲ, ಈ ರೀತಿ ಆದ್ರೂ ಮಾಡಿ ಕೊಡ್ಬೋದು ರೀ. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ. ಒಮ್ಮೆಲೆ ಒಂದು ಇಷ್ಟನ್ನು ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ಈಗ ಪ್ಯಾನ್ ಕಾಯ್ದದ್ರಿ, ಒಂದು ಸ್ಪೂನಾಗಷ್ಟೇ ಎಣ್ಣೆನ ಹಾಕ್ಕೊಂಡ್ರಿ. ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಸ್ಪ್ರೆಡ್ ಮಾಡ್ಕೊತೀನಿ ನೋಡಿರಿ. ಇಷ್ಟೇ ಎಣ್ಣೆಯಲ್ಲೇ ಇದನ್ನು ಬೇಯಿಸ್ಬಿಟ್ಟು ಅಥವಾ ಶಾಲೋ ಫ್ರೈ ಮಾಡಿಬಿಟ್ಟು, ತುಂಬ ಶಾಲೋ ಫ್ರೈ ಅಂದ್ರೂ ಜಾಸ್ತಿ ಎಣ್ಣೆ ಇರಬಾರ್ದು. ಇದಕ್ಕಿನ್ನ ಒಂದು ಅರ್ಧ ಸ್ಪೂನಾಗಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿ ಬರ್ತದೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಇಲ್ಲ ನಮ್ಗೆ ಬೇಡ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡಿರಿ. ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಚೆನ್ನಾಗಿ ಬೇಯಿಸ್ಕೊರಿ. ಕೆಂಪಗೆ ಹಾಕೋವರೆಗೂ ಎರಡು ಸೈಡ್ ಚೆನ್ನಾಗಿ ಬೇಯಬೇಕ್ರಿ. ಹೈ ಫ್ಲೇಮ್ದಲ್ಲಿಟ್ಟು ಬೇಯಿಸ್ಬೇಡ್ರಿ, ಮತ್ತು ಮೇಲೆ ಕೆಳಗೆ ಅಷ್ಟೇ ಬೇಯ್ದಂಗಾಗಿ ಒಳಗೆ ಹಿಟ್ಟು ಹಸಿ ಹಸಿ ಹತ್ತದ್ರಿ ಅದು. ಅದಕ್ಕೆ ನೀವು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ನೋಡಿ ಈ ರೀತಿ ಕೆಂಪಗಾಗೋವರೆಗೂ ಎರಡು ಸೈಡ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೊಳ್ಳೋಣ್ರಿ. ನೋಡಿ, ಎರಡು ಸೈಡ್ ಬೇಯ್ದದ. ಕಡಿಮೆ ಎಣ್ಣೆನೂ ಅದ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಮತ್ತು ಇದು ಅನ್ನದಿಂದ ಮಾಡ್ಯದ ಅಂತ ಹೇಳಿ ಗೊತ್ತೂ ಆಗಲ್ಲ ರೀ. ಎಷ್ಟೋ ಸಲ ಅನ್ನ ಉಳಿದಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ದಾವ, ಎಣ್ಣೆನೂ ಒಂಚೂರೂ ಇಲ್ಲ. ನೋಡಿ, ನಾವು ಒಗ್ಗರಣೆಯನ್ನು ಹಾಕ್ಕೊಂಡಿರ್ತೀವಿ ಅಥವಾ ಫ್ರೈಡ್ ರೈಸ್ ಏನಾನು ಮಾಡ್ಕೊಂಡಿರ್ತೀವಿ. ಈ ರೀತಿ ಮಾಡಿನೂ ಮಕ್ಕಳಿಗೆ ಹೆಲ್ದಿಯಾಗಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿಕೊಡ್ಬೋದು. ತುಂಬಾ ಬಿಸಿ ಅದಾವ್ರಿ, ಒಂಚೂರು ಆರಲಿ, ನಾನು ನಿಮ್ಗೆ ಕಟ್ ಮಾಡಿಬಿಟ್ಟೆನೂ ತೋರಿಸ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದ ನೋಡಿ. ಮ್ಯಾಲೆ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟ್. ನೋಡಿರಿ, ಎಣ್ಣೆ ಅಂತೂ ಒಂಚೂರೂ ಇಲ್ಲರಿ, ಒಂದೇ ಸ್ಪೂನ್ ಎಣ್ಣೆಯಲ್ಲಿ ಬೇಯ್ದದ. ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತೆ ನೋಡಿರಿ. ನೋಡಿ, ಎಷ್ಟೋ ಸಲ ಮಕ್ಕಳು ವೆಜಿಟೇಬಲ್ಸ್ ತಿನ್ನೋಕೆ ಹಠ ಮಾಡ್ತಾರೆ. ಈ ರೀತಿಯೂ ಮಾಡಿ ಹಾಕಿ ಕೊಟ್ಟು ಅವ್ರಿಗೆ ಲಂಚ್ ಬಾಕ್ಸಲ್ಲಿ ಹಾಕಿ ಕೊಡ್ಬೋದು. ಈ ಅನ್ನದಿಂದ ಮಾಡಿರುವ Cutlet Recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.